ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. Rahul Gandhi ಭಾರತ್ ಜೋಡೋ ಅಂತ ಯಾತ್ರೆ ಮಾಡಿದ್ರು. ದಕ್ಷಿಣದ ಕನ್ಯಾಕುಮಾರಿಯಿಂದ ಉತ್ತರದ ಕಾಶ್ಮೀರದವರೆಗೆ ಭಾರತ್ ಜೋಡೋ ಯಾತ್ರೆ ನಡೆದಿತ್ತು. Rahul Gandhi ಗೆ ವೈಯಕ್ತಿಕವಾಗಿ ಒಬ್ಬ ಲೀಡರ್ ಆಗಿ ಎಮರ್ಜ್ ಆಗೋಕೆ, Congress ಪಾರ್ಟಿಯ ಒಳಗೆ Congress ಪಾರ್ಟಿಗೆ ಮತ್ತಷ್ಟು ಎನರ್ಜಿಯನ್ನು ಕೊಡೋಕೆ ಯಾತ್ರೆಯಿಂದ ಸಾಧ್ಯ ಆಗಿದೆ ಅಂತ Congress ಅಂದ್ಕೊಂಡಿದೆ. ಈಗ ಅದೇ ಕಾರಣಕ್ಕಾಗಿ ಮತ್ತೊಂದು ಯಾತ್ರೆಗೆ Rahul Gandhi ಸಿದ್ಧರಾಗಿದ್ದಾರೆ. ಯಾತ್ರೆಯಿಂದ ರಿಸಲ್ಟ್ ಚೆನ್ನಾಗಿ ಬಂತ ಮೊದಲ ಯಾತ್ರೆಯಿಂದ ಅಂತ ನೋಡಿದ್ರೆ ಮಿಶ್ರ ಫಲ ಅಂತ ಹೇಳ್ಬೋದು. Congress ಆಲ್ರೆಡಿ ಗಟ್ಟಿಮುಟ್ಟಾಗಿರೋ ಕೂಡ ಇನ್ನಷ್ಟು ಕಾರ್ಯಕರ್ತರಿಗೆ ಓಕೆ ನಮ್ಮನ್ನು ಹೇಳೋರು ಕೇಳೋರು ಇದ್ದಾರೆ ಅಂತ ಅನ್ನಿಸ್ತು. Congress ಸ್ಟ್ರಾಂಗ್ ಇಲ್ಲದ ಕಡೆ ಅದರಿಂದ ಯಾವುದೇ ಪರಿಣಾಮ ಆಗಿದ್ ಕಾಣಿಸ್ಲಿಲ್ಲ. ಆದರೂ ಕೂಡ ಈಗ Bharat Jodo Yatra 2.0 ಮಾಡೋಕೆ Rahul Gandhi ರೆಡಿ ಆಗ್ತಿದ್ದಾರೆ. ಪಂಚರಾಜ್ಯಗಳ ಸೋಲಿನ ಬೆನ್ನಲ್ಲೇ ಲೋಕಸಭಾ ಚುನಾವಣೆಯನ್ನ ಮಂಡಲಿಟ್ಕೊಂಡು Congress ಈ ಯಾತ್ರೆಯ ತಂತ್ರವನ್ನ ಹೆಣೆದಿದೆ. ಹಾಗಿದ್ರೆ ಈ ಯಾತ್ರೆ ಯಾವ ರೀತಿ ಇರುತ್ತೆ, ಯಾವ ರಾಜ್ಯಗಳಲ್ಲಿ ಈ ಭಾರತ್ ಜೋಡೋ 2.0 ಸಾಗತ್ತೆ, ಈ ಎರಡನೇ ಯಾತ್ರೆಯಲ್ಲೂ ರಾಹುಲ್ ನಡ್ಕೊಂಡೇ ಹೋಗ್ತಾರಾ ಅಥವಾ BJP ರಥಯಾತ್ರೆಗಳನ್ನ ಮಾಡುತ್ತಲ್ಲ ಆ ರೀತಿ ಏನಾದರೂ ಮಾಡ್ತಾರಾ? ಆಲ್ಮೋಸ್ಟ್ ಒನ್ ಸೈಡೆಡ್ ಅಂತ ಹೇಳಲಾಗ್ತಿರೋ ಮುಂದಿನ ಪಾರ್ಲಿಮೆಂಟ್ ಎಲೆಕ್ಷನ್ನ ದಿಕ್ಕನ್ನ ಬದಲಾಯಿಸೋಕೆ ರಾಹುಲ್ರ ಈ ಭಾರತ್ ಜೋಡೋ 2.0 ಏನಾದ್ರೂ ಕೂಡ ಪರಿಣಾಮ ಬೀರುತ್ತಾ? ರಾಹುಲ್ ಈ ಬಾರಿ ಯಾವ ವಿಚಾರವನ್ನ ಫೋಕಸ್ ಮಾಡ್ತಾರೆ, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Bharat Jodo Yatra 2ಗೆ Congress ಮುಂದಾಗಿರೋದು ಯಾಕೆ? ಇತ್ತೀಚಿನ ಪಂಚರಾಜ್ಯಗಳ ಚುನಾವಣೆಯ ರಿಸಲ್ಟ್ ನೋಡಿದ್ರೆ Congress ರೇಸ್ನಲ್ಲಿ ಸ್ವಲ್ಪ ಹಿಂದಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಚುನಾವಣೆಯಲ್ಲಿ Congress ಗೆ ಅಂದುಕೊಂಡ ಗೆಲುವು ಸಿಕ್ಕಿಲ್ಲ. ಕೆಲವು ಕಡೆ ಗ್ಯಾರಂಟಿ ಅಂತ ಅನ್ಕೊಂಡಿದ್ರು, ಅಲ್ಲೆಲ್ಲ ಹೀನಾಯವಾಗಿ ಸೋಲು ರೀತಿ ಆಗಿದೆ. ತೆಲಂಗಾಣದಲ್ಲಿ ಮಾತ್ರ ಗೆಲ್ಲೋಕೆ ಸಾಧ್ಯ ಆಗಿದೆ. ಉಳಿದ ರಾಜ್ಯಗಳಲ್ಲಿ Congress ಕಿತ್ಕೊಂಡು ಹೋಗಿದೆ. ಅಂಗೈನಲ್ಲಿದ್ದ ರಾಜ್ಯಗಳನ್ನ ಕೂಡ BJP ಗೆ ಬಿಟ್ಕೊಡೋ ರೀತಿ ಆಗಿದೆ. ಈ ಮೂಲಕ ಉತ್ತರ ಭಾರತದಲ್ಲಿ ಕೇವಲ ಹಿಮಾಚಲದಲ್ಲಿ ಮಾತ್ರ Congress ಇದೆ. ಇದು ಸಣ್ಣ ರಾಜ್ಯ ಪೊಲಿಟಿಕಲಿ ಸೀಟ್ಗಳ ಲೆಕ್ಕಕ್ಕೆ ಬಂದಾಗ ಇದು Congress ಗೆ ದೊಡ್ಡ ಚಿಂತೆ ವಿಚಾರ ಪಾರ್ಲಿಮೆಂಟ್ ಎಲೆಕ್ಷನ್ಗೂ ಮುಂಚೆ. ಹೀಗಾಗಿ ಪಕ್ಷವನ್ನ ಮತ್ತೆ ಒಂದುಗೂಡಿಸೋದು, ಪಕ್ಷದ ಬಲವರ್ಧನೆ, ಮತಗಳನ್ನ ಸೆಳೆಯೋದು, Congress ಪರವಾಗಿ ಮೊಮೆಂಟಮ್ ಕ್ರಿಯೇಟ್ ಮಾಡೋದು ಅನಿವಾರ್ಯ ಅವರಿಗೆ, ಆ ಪ್ರಯತ್ನ ಪಡೋದು. ಇಲ್ಲಾಂದ್ರೆ ಮತ್ತಷ್ಟು ದುರ್ಬಲವಾಗೋ ಸಾಧ್ಯತೆ ಇರುತ್ತೆ. ಪಕ್ಷದ ಕಾರ್ಯಕರ್ತರು, ಪಕ್ಷದ ಅಭ್ಯರ್ಥಿಗಳು ಎಲ್ಲರೂ ಕೂಡ ಕಳಾಹೀನರಾಗೋ ಅಥವಾ ಧೈರ್ಯ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಮತ್ತೊಂದು ಬಾರಿ ಯಾತ್ರೆಯನ್ನ ಮಾಡಿ Congress ಪಕ್ಷಕ್ಕೆ ಆ ಯಾತ್ರೆ ಹೋಗೋ ದಾರಿಯ ಉದ್ದಕ್ಕೂ ಯಾವೆಲ್ಲ ರಾಜ್ಯಗಳು, ಯಾವೆಲ್ಲ ಪ್ರದೇಶಗಳು ಬರುತ್ತೆ ಅಲ್ಲಿ Congress ಪಕ್ಷಕ್ಕೆ ಜೀವಕಳೆ ತುಂಬೋಕೆ Rahul Gandhi ಮುಂದಾಗ್ತಿದ್ದಾರೆ. ಮೇನ್ ಉದ್ದೇಶನೇ ಅದು. ಡಿಸೆಂಬರ್ 21ನೇ ತಾರೀಕು ನಡೆಯಲಿರೋ Congress ಕಾರ್ಯಕಾರಿ ಸಭೆಯಲ್ಲಿ ಈ ಯಾತ್ರೆ ಬಗ್ಗೆ ಪಕ್ಷದ ನಾಯಕರು ಡಿಸ್ಕಸ್ ಮಾಡ್ತಾರೆ. ಯಾತ್ರೆ 1ಗಿಂತ ಭಿನ್ನವಾಗಿರುತ್ತೆ ಯಾತ್ರೆ 2. ಈ ಬಾರಿಯ ಭಾರತ್ ಜೋಡೋ ಯಾತ್ರೆ ಈಶಾನ್ಯ ರಾಜ್ಯಗಳಿಂದ ಶುರುವಾಗಿ ಪಶ್ಚಿಮದ ಕಡೆಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರದ ಶ್ರೀನಗರದವರೆಗೆ ದಕ್ಷಿಣೋತ್ತರವಾಗಿ ಯಾತ್ರೆ ನಡೆದಿತ್ತು. 4000 ಕಿಲೋಮೀಟರ್ಗೂ ಅಧಿಕ ಅಂತರವನ್ನು ಕಾಲ್ನಡಿಗೆ ಮೂಲಕ ನಡೆಸಲಾಗಿತ್ತು. ಈ ಬಾರಿ Rahul Gandhi ನೇತೃತ್ವದಲ್ಲಿ ಭಾರತ್ ಜೋಡೋ ಯಾತ್ರೆ ಈಶಾನ್ಯ ರಾಜ್ಯಗಳಿಂದ ಸ್ಟಾರ್ಟ್ ಆಗುತ್ತೆ. ಅರುಣಾಚಲ ಪ್ರದೇಶ ಅಥವಾ ಮಿಜೋರಾಂ ಅಥವಾ ಅಸ್ಸಾಂ ಪೂರ್ವ ಭಾಗ ಯಾವುದಾದ್ರೂ ಒಂದು ಭಾಗದಿಂದ ಶುರುವಾಗ್ಬೋದು ಅಂತ ಹೇಳಲಾಗ್ತಾ ಇದೆ.
ಕಳೆದ ಯಾತ್ರೆಯಲ್ಲಿ BJP ಯ ಆಡಳಿತದ ವಿರುದ್ಧ BJP ಯವರು ಜನರನ್ನ ಡಿವೈಡ್ ಮಾಡ್ತಿದ್ದಾರ್ರಿ, ನಾವು ಒಂದುಗೂಡ್ಸೋಕೆ ಮಾಡ್ತಾ ಇದ್ದೀವಿ, ಏನದು ಮೊಹಬ್ಬತ್ ಕಿ ದುಕಾನ್, ನಫರತ್ ಕಿ ಬಜಾರ್ ಮೇ ಮೊಹಬ್ಬತ್ ಕಿ ದುಕಾನ್, ಅಂದರೆ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ, ಅದು ನಮ್ಮ ಯಾತ್ರೆಯ ಉದ್ದೇಶ ಅಂತ Congress ಪಾರ್ಟಿ Rahul Gandhi ಹೇಳ್ಕೊಂಡಿದ್ರು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಮೈಂಡಲ್ಲಿಟ್ಕೊಂಡು ಲೋಕಸಭಾ ಚುನಾವಣೆಗಿಂತ ಮುಂಚೆ ಪಕ್ಷವನ್ನ ಸ್ಟ್ರೆಂಥನ್ ಮಾಡೋದು ಯಾತ್ರೆಯ ಉದ್ದೇಶ ಅಂತ ಹೇಳಲಾಗ್ತಿದೆ. ಕಳೆದ ಬಾರಿ ಯಾತ್ರೆ ಪೂರ್ತಿ ಕಾಲ್ನಡಿಗೆದಾಗಿತ್ತು. ಆದರೆ ಈ ಬಾರಿ ಜಾಸ್ತಿ ಟೈಮ್ ಇಲ್ಲ, ಬರೀ ನಡ್ಕೊಂಡು ಹೋಗ್ತಾ ಇದ್ರೆ ಪಕ್ಷದ ಬೇರೆ ಬೇರೆ ಕೆಲಸ ಇರುತ್ತೆ, ಲೋಕಸಭಾ ಚುನಾವಣೆಗೆ ಬೇರೆ ಬೇರೆ ಕಡೆ ಪ್ರಚಾರ ಮಾಡೋದಿರುತ್ತೆ. ಹೀಗಾಗಿ ಹೈಬ್ರಿಡ್ ಮಾದರಿಯ ಯಾತ್ರೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಕಾಲ್ನಡಿಗೆ, ಬಸ್ ಸೇರಿದಂತೆ ಬೇರೆ ಮೆಥಡ್ಸ್ ಅನ್ನ ಕೂಡ ಯೂಸ್ ಮಾಡ್ತಾರೆ ಅಂತ Congress ನ ಲೀಡರ್ ಒಬ್ರು ಹೇಳಿದ್ದಾರೆ. ಈ ಯಾತ್ರೆಯ ಪ್ರಮುಖ ಉದ್ದೇಶ ಏನು ಸ್ನೇಹಿತರೆ? ಇತ್ತೀಚಿನ ವರ್ಷಗಳಲ್ಲಿ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಅಂತ ಕರೆಸ್ಕೊಳ್ಳೋ Congress ತುಂಬಾ ಸ್ಟ್ರಗಲ್ ಮಾಡ್ತಾ ಇದೆ. 2 ಚುನಾವಣೆಯಲ್ಲಿ ಹೀನಾಯ ಸೋತಿದ್ದಾಯಿತು. ಮೂರನೇ ಚುನಾವಣೆಯಲ್ಲೂ ಕೂಡ ಬಹಳ ಆತಂಕದ ಪರಿಸ್ಥಿತಿಯಲ್ಲಿದೆ. ರಾಜ್ಯಗಳಲ್ಲೂ Congress ತನ್ನ ಬೇಸನ್ನ ಒಂದೊಂದಾಗಿ ಕಳ್ಕೊಳ್ತಾ ಹೋಗ್ತಿದೆ. ವೋಟ್ ಶೇರ್ ಕಮ್ಮಿ ಆಗ್ತಿದೆ. ಪಂಚರಾಜ್ಯ ಚುನಾವಣೆಗಳಲ್ಲೂ ಕೂಡ ದೊಡ್ಡ ಪೆಟ್ಟು ತಿಂದಿದೆ. ಈ ಯಾತ್ರೆಯಲ್ಲಿ Rahul Gandhi ಜನರ ಸಮಸ್ಯೆಗಳಿಗೆ ನಾನು ಕಿವಿಗೊಡ್ತೀನಿ ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಕಳೆದ ಯಾತ್ರೆಯಂತೆ ರ್ಯಾಲಿ, ಜನರ ಉದ್ದೇಶಿಸಿ ಕಾರ್ಯಕ್ರಮ ಎಲ್ಲ ಇರುತ್ತೆ. ಆದರೆ ಈ ಸಲ ಜಾಸ್ತಿ ನಿರುದ್ಯೋಗ, ಹಣದುಬ್ಬರ ಇಂಥ ವಿಚಾರಗಳನ್ನ, ಅಂದ್ರೆ ಬೆಲೆ ಏರಿಕೆ ಅಂತ ವಿಚಾರಗಳನ್ನ ಜಾಸ್ತಿ ಪ್ರಸ್ತಾಪ ಮಾಡೋಕೆ ಪ್ಲಾನ್ ಮಾಡಲಾಗ್ತಿದೆ. ಹಾಗೆ ಲೋಕಸಭೆಯಲ್ಲಾಗಿರೋ ಭದ್ರತಾ ಲೋಪದ ಬಗ್ಗೆ ಕೂಡ ಪ್ರಸ್ತಾಪ ಮಾಡ್ಬೋದು. ಲೋಕಸಭೆಯಲ್ಲೇ ಸೆಕ್ಯೂರಿಟಿ ಕೊಡೋಕ್ಕಾಗಲಿಲ್ಲ, ಇನ್ನು ದೇಶಕ್ಕೆ ಹೆಂಗೆ ಕೊಡ್ತಾರೆ ಅನ್ನೋ ಪ್ರಶ್ನೆಯನ್ನ Rahul Gandhi ಕೇಳಬಹುದು. ಜೊತೆಗೆ Rahul Gandhi ಇನ್ನೊಂದು ಮಾತು ಹೇಳಿದ್ರು, ಲೋಕಸಭೆಯಲ್ಲಿ ಹುಡುಗರು ಹೋಗಿ ಹಂಗೆ ಮಾಡೋಕ್ಕೆ ಕಾರಣ ನಿರುದ್ಯೋಗ ಸಮಸ್ಯೆ, ಆ ಸಿಟ್ಟಿಗೆ ಹಂಗೆ ಮಾಡಿದ್ದಾರೆ ಅಂತ ಒಂದು ರೀತಿ ಸಮರ್ಥನೆಯನ್ನ ಕೂಡ ಕೊಟ್ಟಿದ್ರು Rahul Gandhi. ಇದನ್ನೇ ಇನ್ನಷ್ಟು ಸ್ಟ್ರಾಂಗ್ ಆಗಿ ಜನರಿಗೆ ಉದ್ಯೋಗ ಇಲ್ಲ ದೇಶದಲ್ಲಿ ಅನ್ನೋದನ್ನ ಆ ಮೆಸೇಜ್ ಅನ್ನ Rahul Gandhi ಹಿಡ್ಕೊಂಡು ಹೋಗ್ಬೋದು. ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಾ? ಜನವರಿಯಿಂದ ಭಾರತ್ ಜೋಡೋ 2.0 ಶುರುವಾಗುತ್ತೆ ಅಂತ ಹೇಳಲಾಗ್ತಿದೆ. ಅಗೇನ್ ರ್ಯಾಲಿ, ಓಡಾಟ, ಜನರೊಂದಿಗೆ ಚರ್ಚೆ, ಮಾಧ್ಯಮಗಳಲ್ಲಿ ಅದ್ರ ಬಗ್ಗೆ ಸುದ್ದಿಗಳು ಬರೋದೆಲ್ಲ ಆಗೋದ್ರಿಂದ Congress ಬಗ್ಗೆ ಸ್ವಲ್ಪ ಚರ್ಚೆ ಆಗುತ್ತೆ. Rahul Gandhi ಹೆಸರು ಮತ್ತೆ ಮೇನ್ ಸ್ಟ್ರೀಮಲ್ಲಿ ಓಡಾಡೋಕೆ ಶುರುವಾಗುತ್ತೆ. ಇದರಿಂದ Congress ಗೆ ಡೆಫಿನೆಟ್ಲಿ ಏನು ಇಲ್ಲದೆ ಇರೋದಕ್ಕಿಂತ ಇದರಿಂದ ಹೆಲ್ಪ್ ಅಂತೂ ಡೆಫಿನೆಟ್ಲಿ ಆಗೇ ಆಗುತ್ತೆ. ಜೊತೆಗೆ ಯಾತ್ರೆ ಹೋಗೋ ದಾರಿಯುದ್ದಕ್ಕೂ Congress ಕಾರ್ಯಕರ್ತರಿಗೆ ನವಚೈತನ್ಯವನ್ನ ಈ ಯಾತ್ರೆ ತುಂಬೋ ನಿರೀಕ್ಷೆ ಇದೆ. ಜೊತೆಗೆ ಇದು ಕೇವಲ ಬರೀ ಯಾತ್ರೆ ಮಾತ್ರ ಅಲ್ಲ, ಲೋಕಸಭೆಯ ಕ್ಯಾಂಪೇನ್ ಇದೆಯಲ್ಲ, ಚುನಾವಣಾ ಪ್ರಚಾರ ಇದೆಯಲ್ಲ, ಅದರ ಭಾಗವಾಗಿಯೇ ಇದನ್ನ ಡಿಸೈನ್ ಮಾಡಲಾಗ್ತಾ ಇದೆ. ಇದೇ ವೇಳೆ ಇಂಟ್ರೆಸ್ಟಿಂಗ್ ಏನು ಅಂದ್ರೆ, ಇಂಡಿಯಾ ಮೈತ್ರಿಕೂಟದ ಮಿತ್ರ ಪಕ್ಷಗಳೊಂದಿಗೂ ಸೇರಿಸ್ಕೊಂಡು ಅವರನ್ನ ಕೂಡ ಇನ್ವಾಲ್ವ್ ಮಾಡಿಕೊಂಡು ಈ ಭಾರತ್ ಜೋಡೋ 2.0 ನಲ್ಲಿ ರ್ಯಾಲಿಗಳನ್ನೆಲ್ಲ ಮಾಡೋ ಪ್ಲಾನ್ ಮಾಡಲಾಗ್ತಿದೆಯಂತೆ. ಮುಂದಿನ ವರ್ಷ ಏಪ್ರಿಲ್ ಮೇನಲ್ಲಿ ಲೋಕಸಭಾ ಚುನಾವಣೆ ಇರುತ್ತೆ. ಅದಕ್ಕಿಂತ ಮುಂಚೆ 2-3 ತಿಂಗಳು ಜೋರು ಪ್ರಚಾರ ನಡೀತಿರುತ್ತೆ ದೇಶದಲ್ಲಿ ಚುನಾವಣೆದು. ಆ ಟೈಮ್ ಲೈನ್ಗೆ ಈ ಯಾತ್ರೆಯ ಟೈಮ್ ಲೈನ್ ಕೂಡ ಚೆನ್ನಾಗಿ ಸಿಂಕ್ ಇನ್ ಆಗುತ್ತೆ. ಅದೇ ರೀತಿ ಪ್ಲಾನ್ ಮಾಡ್ಕೊಳ್ಳಲಾಗ್ತಾ ಇದೆ. ಜೊತೆಗೆ ಭಾರತ್ ಜೋಡೋನ ಹೆಸರು ಇಡಬೇಕಾ ಅನ್ನೋ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆಯಂತೆ Congress ಒಳಗಡೆ. ಇದು ಪ್ಯೂರ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಾಡ್ತಿರೋದ್ರಿಂದ Bharat Jodo 2 ಅಂತ ಇಡೋದು ಬೇಡ, ಬೇರೆ ಏನಾರು ಹೆಸರಿಡೋಣ ಅಂತ ಕೆಲವರು ಅದಕ್ಕೆ ಲಾಜಿಕಲಿ ಸಲಹೆ ಕೊಡ್ತಿದಾರಂತೆ. ಆದರೆ ಭಾರತ್ ಜೋಡೋ 1 ಆಲ್ರೆಡಿ ಜನರಿಗೆ ಫೆಮಿಲಿಯರ್ ಅಥವಾ ಪರಿಚಯ ಆಗಿರೋ ಹೆಸರಾಗಿರೋದ್ರಿಂದಾಗಿ ಅದನ್ನೇ ಕರೆಯೋದು ಒಳ್ಳೆಯದು ಅನ್ನೋದು ಕೂಡ ಇನ್ನು ಕೆಲವು Congress ಲೀಡರ್ಗಳ ಒಪಿನಿಯನ್ ಅಂತ ಹೇಳಲಾಗ್ತಾ ಇದೆ. ಫೈನಲಿ ಯಾವ ಹೆಸರಿಡ್ತಾರೋ ನೋಡಬೇಕು. ಯಾತ್ರೆ 1 ಎಷ್ಟು ಸಕ್ಸಸ್ ಕಂಡಿತ್ತು ಸ್ನೇಹಿತರೆ? ಸುಮಾರು 150 ದಿನಗಳ ಕಾಲ 12 ರಾಜ್ಯ ಹಾಗೂ 2 ಕೇಂದ್ರಾಡಳಿತ ಪ್ರದೇಶಗಳ ಮೂಲಕ ಸಾಗಿದ್ದ ಭಾರತ್ ಜೋಡೋ ಯಾತ್ರೆ Congress ಕಾರ್ಯಕರ್ತರನ್ನ ಡೆಫಿನೆಟ್ಲಿ ಹುರಿದುಂಬಿಸಿತ್ತು. ಜೊತೆಗೆ Rahul Gandhi ಏನ್ ಚುನಾವಣೆ ಟೈಮ್ನಲ್ಲಿ ಬರ್ತಾರೆ, ಆಮೇಲೆ ಫಾರಿನಿಗೆ ಹೋಗಿ ಕೂತ್ಕೊಳ್ತಾರೆ, ಸೀರಿಯಸ್ ಸ್ಟ್ರೀಟ್ ಪಾಲಿಟಿಕ್ಸ್ ಮಾಡಕ್ ಬರಲ್ಲ, ಸ್ಟ್ರೀಟ್ ಫೈಟರ್ ಅಲ್ಲ ಅನ್ನೋ ಒಂದು ಒಪಿನಿಯನ್ ಇತ್ತಲ್ಲ, ಅದನ್ನು ಒಂಚೂರು ಚೇಂಜ್ ಮಾಡುವಲ್ಲಿ ಇವರು ಸೀರಿಯಸ್ ಆಗಿ ಪಾಲಿಟಿಕ್ಸ್ ಅಲ್ಲಿ ಬ್ಯುಸಿ ಆಗ್ತಿದ್ದಾರೆ ಅನ್ನೋ ಇಮೇಜನ್ನು ಕೊಡಲು ಕೂಡ ಯಶಸ್ವಿಯಾಗಿತ್ತು. ಆದರೆ ಪೊಲಿಟಿಕಲಿ ನೋಡಿದ್ರೆ, ರಾಜಕೀಯವಾಗಿ ನೋಡಿದ್ರೆ ಅಷ್ಟೊಂದು ದೊಡ್ಡ ಲಾಭ Congress ಪ್ರಭಾವ ಇರದ ಜಾಗಗಳಲ್ಲಿ ಇದರಿಂದ ಆಗಿದೆ ಅನ್ನೋದು ಕಾಣಿಸ್ತಾ ಇಲ್ಲ. Congress ಸ್ಟ್ರಾಂಗ್ ಇರೋ ಪ್ರದೇಶಗಳಲ್ಲಿ ಕಾರ್ಯಕರ್ತರಿಗೆ ನವಚೈತನ್ಯವನ್ನು ಕೊಟ್ಟಿತ್ತು, Congress ಪ್ಲಸ್ ಆಗಿತ್ತು. ಆದರೆ ಬೇರೆ ರಾಜ್ಯಗಳಲ್ಲಿ ಅಂದ್ರೆ Congress ಸ್ಟ್ರಾಂಗ್ ಇಲ್ಲ ಅಲ್ಲಿ, ಅಥವಾ ನೆಲೆ ಕಳ್ಕೊಳ್ತಾ ಬರ್ತಿದೆ, ಅಲ್ಲಿ ಹೊಸ ಶಕ್ತಿಯನ್ನ ಕೊಡೋದ್ರಲ್ಲಿ ಈ ಯಾತ್ರೆಯಿಂದ ಅಂತ ದೊಡ್ಡ ಪ್ರಭಾವ ಆಗಿಲ್ಲ. ಚುನಾವಣಾ ಫಲಿತಾಂಶಗಳು ಕೂಡ ಅದನ್ನೇ ಹೇಳ್ತಾ ಇವೆ. ಆದರೆ Rahul Gandhi ಯ ರೇಟಿಂಗ್ ಇದರಿಂದ ಜಾಸ್ತಿ ಆಗಿತ್ತು. ಅದಕ್ಕೆ ಎಕ್ಸಾಂಪಲ್ ಏನಂದ್ರೆ 2022ರ ಸಿ ವೋಟರ್ ಸರ್ವೆಯಲ್ಲಿ Rahul Gandhi ಅಪ್ರೂವಲ್ ರೇಟಿಂಗ್ ಭಾರತ್ ಜೋಡೋ ಯಾತ್ರೆಯ ಬಳಿಕ ಜಾಸ್ತಿ ಆಗಿತ್ತು. ಜೊತೆಗೆ ಆಗ್ಲೇ ಹೇಳಿದ್ವಲ್ಲ, Congress ಆಲ್ರೆಡಿ ಒಂದಷ್ಟು ಬಲವನ್ನು ಹೊಂದಿರೋ ಕಡೆ ಪ್ಲಸ್ ಆಗಿತ್ತು ಅಂತ Congress ಕೂಡ ಅದನ್ನೇ ಹೇಳ್ತು. ಕರ್ನಾಟಕ ಚುನಾವಣೆಯಲ್ಲಿ Congress ಸಾಧನೆ ಅದು Rahul Gandhi ಯ ಭಾರತ್ ಜೋಡೋದಿಂದ ಆಗಿದ್ದು ಅಂತ Congress ಅದಕ್ಕೆ Rahul Gandhi ಗೆ ಕ್ರೆಡಿಟ್ ಕೊಡ್ತು. ಒಂದು ಲಿಸ್ಟನ್ನೇ ರಿಲೀಸ್ ಮಾಡಿದ್ರು Congress ನವರು. ಕರ್ನಾಟಕದ 20 ವಿಧಾನಸಭಾ ಕ್ಷೇತ್ರಗಳನ್ನ ಭಾರತ್ ಜೋಡೋ ಯಾತ್ರೆಯ ವೇಳೆ ರಾಹುಲ್ ಕವರ್ ಮಾಡಿದ್ರು. 2018ರಲ್ಲಿ ಈ 20 ಕ್ಷೇತ್ರಗಳಲ್ಲಿ 9 ಸೀಟ್ಗಳನ್ನು BJP ಹೊಂದಿತ್ತು, 6 ಜೆಡಿಎಸ್, Congress 5 ಮಾತ್ರ ಹೊಂದಿತ್ತು. ಆದರೆ ಯಾತ್ರೆ ಬಳಿಕ ಈ 20 ಸೀಟ್ಗಳಲ್ಲಿ Congress 15ರಲ್ಲಿ ಗೆದ್ದಿದೆ, ಜೆಡಿಎಸ್ 3 ಹಾಗೂ BJP 2 ಮಾತ್ರ ಗೆದ್ದಿದೆ. ನೋಡಿ, ಇದು Rahul Gandhi ಯ ಸಾಧನೆ ಅಂತ Congress ಹೇಳಿತ್ತು. ಇತ್ತ ಅಕ್ಟೋಬರ್ನಲ್ಲಿ ನಡೆದ ಲಡಾಖ್ ಅಟಾನಮಸ್ ಹಿಲ್ ಕೌನ್ಸಿಲ್ ಎಲೆಕ್ಷನ್ನಲ್ಲೂ ಕೂಡ Congress ಗೆಲುವನ್ನ ಸಾಧಿಸಿತ್ತು. ಎಲ್ಲಿ? ಮೇಲೆ ಲಡಾಖಲ್ಲಿ, ಉತ್ತರದಲ್ಲಿ. 370 ರದ್ದಾದ ನಂತರ ನಡೆದ ಮೊದಲ ಸ್ಥಳೀಯ ಚುನಾವಣೆಯಾಗಿತ್ತು ಇದು. ಇದರಲ್ಲಿ ಗೆಲುವನ್ನು ಕಂಡಿತ್ತು. ಇದು ಭಾರತ್ ಜೋಡೋ ಯಾತ್ರೆಯ ಪ್ರಭಾವ ಅಂತ Congress ರಾಹುಲ್ಗೆ ಕ್ರೆಡಿಟ್ಸ್ ಕೊಟ್ಟಿತ್ತು. ಆದರೆ ಇತ್ತೀಚೆಗೆ ನಡೆದ ಪಂಚರಾಜ್ಯ ಚುನಾವಣೆಯಲ್ಲಿ Congress ಅತ್ಯಂತ ನೀರಸ ಪ್ರದರ್ಶನ ತೋರಿದೆ. ಇಲ್ಲಿ Congress ನ ಭಾರತ್ ಜೋಡೋ ಯಾತ್ರೆ Congress ಗೆ ಕೈ ಹಿಡಿದಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಇದೀಗ ಭಾರತ್ ಜೋಡೋ 2.0 ಶುರು ಮಾಡೋಕ್ಕೆ Congress ರೆಡಿ ಆಗ್ತಿದೆ. ಇದು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಯಾತ್ರೆ ಯಾವ ರೀತಿ ಸಾಗುತ್ತೆ, ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.